Akashvani Mangaluru. ಸೊಲ್ಮೆಲು ಶ್ರೋತೃಲೆ, ಇತ್ತೆ ನಮ್ಮ ಮುದ್ದು ಮೂಡುಬೆಳ್ಳೆ ಮೆರೆಡ್ದು ಪೊಸಬಾರ ತಂಬಿಲ ಪನ್ಪಿ ಎಲ್ಯ ಕತೆನು ಕೇನುಗ.
ಲಚ್ಚೋ ಐನ್ ಪಾಲೆ ಪಿಂಗರ ಪತ್ತೊಂದತ್ತ ಬಚ್ಚರಿ ಬಜ್ಜಿ ಸರ್ಕೆಂಡ ಇಂದ ಆ ಲಾಟಂತ ಬೊಲ್ಪಂತೆ ಮಲ್ಲ ಮಲ್ಪು ತುಕ್ರ ಕುಟಿಯೇ ದುಂಪು ಪಾರು ತಡಮದ ಉರುಲ್ಗೆಪ್ಪು ಇಂದದೇ ಪೊಂಜವು ನನ ಎಂಕುಲು ಪಿರಪೀಜಿರ್ದು ಊರು ಒಣಸಿಗೆ ಬನ್ನಟ್ಟ ನಿದೇರ್ನತ್ತು ನಡೀರಿಡ್ದು ದುಂಬು ಒಣಸಿಗೆ ತಯಾರಾವಡು ಕೆಂಡ. ಇಂದಯ್ಯ ಬೆಟ್ರಿ ಪತ್ತೊಂದಿನಿ ಏರವು ಕಿಟ್ಟೆನಾ ಪೋಲೆಯ ಕಾರಂತೆ ಬೀಸಬಾಡ್ಲೆ ಆ ನಿಕುಲ್ ನಲ್ವೇರು ದುಂಪೋದು ಗುತ್ತುಗು ಸಾಹಿತಿ ಮಾತ ಮುಟ್ಟಾಲೆ ಕೆಂಡ. ರವಿಯೇ ಕಾಸಂತೆ ಜೋಕೆಂಬೆ ಪೊಯ್ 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 ಕಡೇಸಂಡು ಪಾಡಿ ಕಡಪರ್ನೆ ಪೊರ್ತು ಕೆಲವುಂಡು ಬೋ ಓ ಓ ಓ ಏರ್ದೆ ಈ ನಾಯಿಲೆಲ್ಲೆತ್ತದ ಕಟ್ಪಾಡ್ಲೆ ಕ್ರೊ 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 ಕ್ರೊ. ತಿಮಾ ಕೋರ್ಲೆನ ರೆಂಕೆ ಬತ್ತೊಂದು ರೆಂಕೆ ಆ ಅಂಚ ಕಾರ್ಗಟ್ಟಿಡ್ ಕಟ್ಟದತ್ತ ಒಬ ಕತ್ತಲೆನೆ ಇದಯ್ಯ ಬೊಲ್ಪುದಯ ಅಂತ ಪಿರವಂತಲ ಇಂದ ಆ ಪುಣಿ ಟೇಮುಂತೋನು ಆ ಅಕುಲ್ ದುಂಬೊತ್ತಾಡು ಇಂದಮೆ ಪುಣಿತ ಕೈದೊಂದ್ ಕಡೆ ಎಂಚಿನವು ಅಗರ್ದ ಮಿತ್ತು ಪುಚ್ಚೆನಾ ಪುಜನೆ ಬಗ್ಗದು ಒಂಜಿ ಕಲ್ಲು ಪೆಜ್ಜಿಯೇ ದಾದು ಪೂಜಾರಿ ಪುಚ್ಚೆ ಅಗರ್ದ ಆ ಕೋಡಿಗು ಪಿಡ್ಚ ಪಾಂಡು ಕಂಡದ ಕಟ್ಟಪುಣಿ ಕಡತದು ಅಕುಲು ಪಾಡಿದ ತಾದಿಪತಿಯರು ವರ್ಷಾದಿ ಪೋದು ಕಾಲಾದಿ ಬನ್ನಗ ಕಾಲಾದಿ ಪೋದು ವರ್ಷಾದಿ ಬನ್ನಗ ಕೋಲಬಲಿಯಾಂಡು ಬಿರಿ ತಂಬಿಲಾಂಡು ಎಂಚಿ ಮರಿಯಲ ಒಲ್ತು ಬತ್ತಿ ರೋಗ ಕೊರೋನಾ ಕಣ್ಯೋಡ್ ದೊರ್ತಿನಿ ಪಣಿಯತ್ತು ಬಾಣನೇ ಬಿರಿಂಡು ಉಡ್ಕನೇ ದಾಂತಿ ಬರ್ಸ ಬೊಲ್ಲ ನೀರು ಎರ್ಕಿನಿ ತುದೆ ತೋಡ್ಡು ಮಾತ್ರತ್ತು ಇಲ್ಲಿಲ್ಲು ಬಿತ್ತಲು ಕಿದೆ ಕೈಕಂಜಿ ಮಾತ ಬೊಲ್ಲೊಡು ಪೋಂಡು ಇನಿಮುಟ್ಟ ತೂದು ಕೇನಂದಿ ಬೊಲ್ಲೊಗು ಊರು ಮರಗಟ್ಟದು ಪೋಂಡು ದೈವ ಮುನಿಂಡ ದೇವೇರ ಒರನ ಇರುವಲ ನಡ್ಪಾಯಿ ಕಂಡೊಲೆ ನೇಜಿದ ಪತ್ತು ಪತ್ತು ಮಣ್ಣುಡಿಂಚಿ ಸೀಂಟಿದ ಬೊಲ್ಲೊಡು ಪೋಂಡು ಉಪ್ಪಮುಟ್ಟ ಬದುಕೊಡೆ ಸೊಸೈಟಿದ ಬಿತ್ತು ಕಂತ ಬಿತ್ತಿಯರು ಕೇಯಿ ಪಾಯಾಂಡು ಆ ಜಾಲ ಪೊಲಿಯೇ ಈ ಜಾಲ ಪೊಲಿಯೇ ಎಂಕಲ್ ಜಾಲ ಪೊಲಿಯೇ ಎಲ್ಪತ್ತ ಏಲ್ ಪೊಲಿಯೇ ಪೊಲಿ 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 ಪೊಲಿಯೇ ಪೊಲಿ ಪೊಸಬಾರ ಕೇಯಿ ಪಡಿಮಂಚೋಡು ದರ್ತದು ಜಾಲ ಪೊಲಿಯಾಂಡು ಗಿರಾಮ ದೈವಗಿನಿ ಪೊಸಬಾರ ತಂಬಿಲ ಎಣಿಲ್ದ ಕೇಯಿ ಕೊಯ್ದು ಬಾರು ತುಪ್ಪೆಗು ದಿಂಜಾವು ಪೊರ್ತು ಗ್ರಾಮ ದೈವಗು ವರ್ಷಗೊಂಜಿ ಸಾಗೊಲಿದ ಇಲ್ಲಗು ಪೊಸಬಾರ ತಂಬಿಲದ ಜವಾದಾರಿ. ಕೊರೋನಾ ರಡ್ಡೊರ್ಸ ಕಬಿದು ನರಮಾನಿ ಓಪರಿ ಬರ್ಪರಿ ಉಂತಿ ಬೊಕ್ಕ ಇತೆತ್ತೆ ಜೀವ ಪಿನಿ ತೆಗಲೊಂದಿಪ್ಪುನ ಪೊರ್ತು ತಿರ್ತಲ್ಲ ದಾದು ಪೂಜಾರಿಗ್ ತುಂಬಾಯಿ ಇಂಚಿಪುದೆ ದೈವದ ಸೇವೆ ಆಪುಜಿಂದ ಆಪುಜಿ ಆಪುಜಿಂದ ಪಂಡಲ ಆಪುಜಿ ಊರುಗೆ ಏಲ್ಕ್ಯಾಂಡು ಗಿರಾಮ ಕೂಡು ಕಟ್ಟು ಸಭೆ ಸರ್ವೇರು ಗುರ್ಕಾರ್ಲು ದೈವದ ಚಾವಡಿಡು ಮಲ್ತಿಂಚಿ ಕಟ್ಟು ಸಂಕ್ರಾಂತಿ ಸಾಣದ ಬಾಕಿಲ್ ಜತ್ತಿ ಬೊಕ್ಕ ವರ್ಷ ಗುರಿಯೊರಿಯಾಗ ಪೊಸಬಾರ ತಂಬಿಲ ಎಣ್ಣೆ ತಾರಯಿ ಬೊಂಡ ಪೊದ್ದಲು ಬಜಿಲು ಬೆಲ್ಲ ಪಣಿಯಾರ್ದ ಕೊಡಿಯಿರತ್ತ ಕಟ್ಟು ಒಂಜ ರಡ್ಡ ಬೈಯಡೊರ ಪೋದು ಸಾಣೋಡ್ ದೀದ್ ಬತ್ತ ಆತಂಡು ತಿರ್ತಲ್ಲಗ ಪೊಸಬಾರ ತಂಬಿಲ್ದ ಮರ್ಯಾದಿ ಪರ್ಬೊಡ್ದು ಮಲ್ಲ ಪರ್ಬ ಕುಟುಂಬ ಸಂತೇಸಿ ಪೊದ್ದೇರಿಸ್ಟೆರು ಸೇರ್ವೇರು ಆಂಜವು ಪೇಂಟೆಗೆ ಪೋತೇರು ಪೊಂಜವು ಅಟಿಲ್ ದಟ್ಟಣಿಡುಲ್ಲರು ಪೊರ್ತು ಕಂತದು ರಡ್ಡು ಗಲಿಗೆ ಆನಗ ಜನಲೆತ್ತೊಂದು ಗುತ್ತುಗು ಪಿದಾಡ್ದೆ ದಾದು ಪೂಜಾರಿ ದೈವದ ಭಂಡಾರ ಉಪ್ಪುನು ಗುತ್ತುದಿಲ್ಲಡು ಗುತ್ತಿನಾರ ಐತಾದ ಕುರುಸುಡು ಕುಲ್ದೇರು ಚಾವಡಿಡು ಪಜೆ ಪಾಡ್ದಂಡು ಗಿರಾಮ ಕೂಡುಕಟ್ಟದ ಉರಿಯರಿಯೇ ಬತ್ತದು ಕಲಕೂಡೊಂದು ತೀರ್ಥ ಜಾಲಮುಲ್ಲೆಡು ಅಲ್ಪಲ್ಪ ಸೇರ್ದು ಪಿಸ ಪಿಸ ಅನ್ಪೇರು. ಇನ್ನಿತ ದರ್ಶನೋಡು ಚಡ್ತೆಗೆ ಮಂಚವಡು ಪಜೆಟ್ಟು ಜಾಲ್ದ ಪಡಿಮಂಚವಡು ಇಂಚ ಜನ. ಓದ್ಯ ಸೇರ್ಗಾರನಕುಲು ಬತ್ತದಾತಂಡು ದರ್ಶನದ ಹೊಸ ಪಾತ್ರಿ ರಾಮೆಲ ಬತ್ತೆ. ಗಿರಾಮದ ಆಪಿಲ್ಲ ಗುರುಕಾರ್ಲು ಉರಿಯೊರಿಯೇ ಬತ್ತಿರ್. ದೈವದ ನಗಪತ್ತು ನಕುಲು ಯಾಪಲ್ದ ಲೆಕ್ಕ ಕಡೆ ಸಾವಂದೆ ಬಯ್ಯಡ್ ಪೇಂಟೆದಂಚಿ ಪೋತಿನಕುಲ್ಲ ಬೇಗ ಬತ್ತಿರ್. ಬಂಡಾರ ಪಿದಾಡ ನನಲಾ ಪೊರ್ತುಂಡು ಗಂಟೆ ಇರ್ಲದ ಪತ್ತಾವು. ತಾರ್ದ ಕಟ್ಟೆಡ್ ನೀರುಂಡು ಬತ್ತಿನಕುಲು ಕಾರ್ದೆಕೊಂಡಿರ್. ಕಣ್ಣು ಕಿಸಿರಂಡ ತೋಜಂದಿ ಕತ್ತಲ್ದ ಕಾಡು ಗುತ್ತಿದಂಕೊಂದು ಲಾಟಾನ ತೂಟೆ ಪಸೊಂದಿ ಏಲೆನ್ಮ ಜನತೊಟ್ಟಿಗೆ ಪಾಡಿದಾಂಟದು ತುದೆತ್ತ ಪಾಂಪುದಾಂಟದು ಗುತ್ತುದ ಜಾಲುಗು ಬತ್ತುದುಂತಿಯೇ ದಾದು ಪೂಜಾರಿ. ಗುತ್ತಿನಾರಿಗೆ ಸೊಲ್ಮೆ ಏರಿಯಾ ದಾದುವಾ ಬಲ ಬಲ ಅಕುಲು ಮಾತ ಅಂಚಿ ಪಜೆಟ್ ಕುಲ್ಲಾಡು ಇಂದ ಚೆಂಬುಡು ನೀರುಂಡು ಅಲ್ಪ ತಾರ್ದಗಟ್ಟೆಡ್ ದೆಕೊನ್ಲೆ ಗುತ್ತದ ಮರ್ಯಾದೆ ಮಲ್ಲ. ಗುತ್ತಿನಾರು ಈತ ಪಾತಿರ್ದು ಓದ್ಯದಾಯನಂಚಿ ತುಯರು. ಪೆ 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 ಡುಮ್ ಟಟಕ್ ಟಟಕ್ ಜಡ್ಡು ಮುಕ್ ಜಡ್ಡು ಮುಕ್ ಓದ್ಯಾಂಡು. ಸಮ್ಮೆಲ ತಾಸೆ ತಂಬಡ ದಿಮಿಕುಟುಂಡು. ಜೋಕುಲು ಕಣ್ಣು ಕೆಬಿ ಅರತ್ತ. ಮಿತ್ತು ಸಾನೋಡು ಮುಕ್ಕಾಲ್ದಿ ದೈವದ ಮಣೆಮಂಚವು ದೆಕ್ಕದು ಸುದ್ದ ಮಲ್ದಿರು. ಪಣಿಯಾರದ ಅಟ್ಟಣೆ ಆಡು ರುಕ್ಕಮೂಲಿಯೇ ಚರುವ ಬೈಪಾಯೆ ಸುತ್ತಿಗೆದ ನಿರ್ಬೆ ಆವೊಂದುಂಡು. ತಂಬಡ್ದ ನಾರಾಯಣೆ ಮುಕ್ಕಾಲ್ದಿರ ಇಲ್ಲಾಡ್ದು ತಂಬಡ ತುಂಬಂಬತ್ತೆ ಸಾನದ ಉಲೈ ದಲಿಕ್ ಬಿಗಿತ್ತು ಕಟ್ಟಿಯೇ. ಕರ್ತುಲೆನ ಗುತ್ತುದಿಲ್ಲಡು ಬಚ್ಚಿರ ಪೂಲ ಬೂಲ್ಯಾಂಡು. ಓದ್ಯದ ಕಲೆಗು ದರ್ಸಂದ ಪೂಜಾರಿಗು ದೈವದ ಚಾಕಿರದ ಕಲೆಗು ಮಜರಿ ಬಟ್ವಾಡಿ ಆಂಡು. ಆ ತೊರ್ತುಗು ಬಂಟಗ್ ಉಂತುನಾಯಿಲ ಬತ್ತಿ. ಪಾತ್ರಿಲು ಎಣ್ಣೆಗೆ ತಂದು ಮೀಯಂಬತ್ತಿರು. ದರ್ಸಂದ ಐತಾಯರು. ಬಂಡಾರದ ಕೊಟ್ಟ್ಯಾಡು ಬೊಲ್ಪು ಪೊತ್ತಾಂಡು ತುಡರ್ ತೋಜಾದು ಬೇಡಿ ಕದಿನ ಆಡು ಓದ್ಯಾಂಡು. ನಗಪತ್ತುನಕಲೆ ಕೈಕ್ ಒಂಜೊಂಜೆ ನಗ ಕಂತ್ ಕುರಿಯೇ ಪೂಜಾರಿ. ಬಂಡಾರ ಪಿದಾಂಡು. ಎದುರುಡು ಗ್ಯಾಸ್ ಬತ್ತಿದಾಯೆ ಬೆತ್ತಡಿ ಓದ್ಯದಕುಲು ಅಕಲೆ ಬೆತ್ತಡಿ ಮುಗ ನಗತ್ತಕುಲು ಗುತ್ತಿನಾರು ಮಣಿಕಡ್ಸಲೆ ಪತೊಂದಿ ದರ್ಸಂದ ಪಾತ್ರಿ ಬಂಟೆ. ಮಜಲು ಬೊಟ್ಟು ಒರ್ಕು ದಾಂಟೊಂದು ಬಂಡಾರ ಸಾಣಗು ಬತ್ತುಮುಟುಂಡು. ನಾಗಸ್ರ ತಾಸೆದ ಪೆಟ್ಟಿಡು ಸಾಣ ಒಕ್ಕೆಲ ಐತ್ತಾಂಡು. ಪಾತ್ರೆಗು ಮುಕ್ಕಾಲ್ದಿಗು ಜೀಟಿಗೆದಾಯಗು ದಡಿಮುಟ್ಟು ದರ್ಶನ. ತಂಬಡ್ದಾಯೆ ಕೋಲೈತ್ತು ಪಾಡಿಯೇ ದಡ್ಡಿ ಮುಟ್ಟು ದಡ್ಡಿ ಮುಟ್ಟು ದಡ್ಡಿ ದಡ್ಡಿ. ಮುಕ್ಕಾಲ್ದಿ ಕೊಂಬರೊಂದೇ ಒಂಜೊಂಜೇ ನಗಗೆ ತೊಂದು ಉಳಾಯಿ ಮಂಚವುಗು ತಾಪನೆ ಮಲ್ತಿರು. ನಿಲಟ್ಟು ಕಾರು ಉಂತೂಜಿ ಅಕೇರಿಗ್ ಒಂಜಿ ಸುತ್ತು ಬೊಲ್ಪು ತೋಜಾಯಿರಾ ಇಜ್ಜ ದಿಡೀಲ ಮಗರಿಯರು. ಒರತ್ತ ದರ್ಶನ ಪಿರಿಂಡು. ತಂಬಿರಗು ತಯಾರಾಂಡು. ಓಮದಿಯರಪ್ಪನೆ ಕೊರ್ಲೆ ದರ್ಶನದ ಪಾತ್ರಿ ರಾಮೆ ಓಮದೀದಾದು ದರ್ಶನಗುಂತಿಯೇ. ಗುತ್ತಿನಾರನ ಪಾರಿ ಮದಿಪು ಆಂಡು. ಸರ್ವೇರು ಪೂವರಿ ದಕಿಯರು. ಪಾತ್ರಿನ ಮೇಯ್ಕ್ ಒಸಯಾತಿಜಿ ಕೂಡ ಪೂವರಿ ಪತ್ತೇರು ಪತ್ತೆರೆ ಅಂಗೈಕ್ ಬತ್ತಂಡು. ಕರ್ತುಲು ಬಗುತ್ತಿಡು ಪೆರಪ ಮದಿಪ್ ಮಲ್ತಿರು. ಸ್ವಾಮಿ ದೈವ ಮಲ್ರಾಯ ವರ್ಷಾದಿ ಪೋದು ಕಾಲಾದಿ ಬನ್ನಗ ಕಾಲಾದಿ ಪೋದು ವರ್ಷಾದಿ ಬನ್ನಗ ಎರೇಕ್ಲು ಮಲ್ತಿ ಕಟ್ಟು ಪಿರ್ಕಾರ ಗಿರಾಮ ಮಾಗಣಿನ ಕೊಡಿಯಡಿಟ್ಟು ಸೇರ್ದು ಪತ್ತೆರು ಒಂಜಿ ಬುದ್ಧಿಯಾದ ಮಲ್ಪುಂಚಿ ಮದಿಪು. ಇನಿ ದೀ ಎಲ್ಲಿಯ ಕೊಡತಿ ಬೊಂಡ ಏರಾಯಿ ಗಂಧ ದೀಪ ಒಯ್ಪಾಯಿ ಸುದ್ದ ಬಂಡಾರುಡು ಬಲಸಿ ಪನಿಯಾರುಡು ಎಚ್ಚಿಕ್ಕಮ್ಮಿ ಏರು ಪೇರು ದಾನಿ ಇತ್ತುಂಡಲ ಬತ್ತಿಂಚಿ ತಪ್ಪುನು ದೈವ ಸಾರ್ಪತ್ತದು ದೈವ ಮೆಯ್ಯೆಚ್ಚಿ ಬತ್ತದು ಕಲೆಯಾದು ಸತ್ಯದ ನುಡಿ ಸಾಯದ ಗಂಧ ಕೊರಡೊಂದು ಗಿರಾಮ ಸರ್ವೇರು ಮಲ್ಪುಂಚಿ ಮದಿಪು ಸ್ವಾಮಿ. ಮದಿಪುದ ಬೆರಿಯೇ ಪೂವರಿ ದಕ್ಕನಗ ಪಾತ್ರಿನ ಮೇಯ್ಕ್ ದೈವ ಎಚ್ಚಿಡು ಬತ್ತನು. ದಡಿಮುಟ್ಟ ದರ್ಶನಾಡು. ಕೊಡಿಯಡಿಟ್ಟು ಕೂಡುದಿನಕಲೆ ಮೆಯ್ ಕೊಕ್ಕೆರ್ಲಕ್ಕ ಆರ್ಬಟ ಓ ಬಂಟನಲ ಆರ್ಭಟಾಂಡ್. ಬಲಿ ಸೇವೆ ತಂಬಿಲ್ದ ರಗತಾರ ಸೇವೆ ಆಂಡ್. ಸರ್ವ ಆಯ ನ್ಯಾಯಗು ಕೊಡಿಯಡಿಟ್ಟು ತಯಾರಾಂಡ್. ತಿಗಲೆಡು ಕೊದಂಟಿ ಗುದ್ದಿಲಕ್ಕಾಂಡ್. ಎರೇರೆಗು ತಿರ್ತಲ್ಲ ದಾದು ಆಯನ ಮೋನೆಡು ಪಸೆ ಇಜ್ಜಿ. ನಾಣು ದುಂಬು ಬರಡು ದೈವದ ನುಡಿಯಾಂಡು. ಇಡೀ ಸಬೆತ್ತ ಕಣ್ಣು ಮಿತ್ತನ್ನಾಡು. ಮೋನೆ ಒರ್ದುಂಡು. ಓಲ್ಲೆ ನಾಣು ಪಿದೈ ಜಗಲಿದ ಮುಲ್ಲೆಡು ಅಪಗನೇ ಬತ್ತು ಕುಲ್ದಿನ ಅಡ್ಡಕುಂಟು ಮೈಸಲಿ ತರೆತ್ರ ಕೈಟ್ ಕಂಗಣದ ನಾಣು ಎದುರು ಬತ್ತಿ. ನಡತಿ ಕತೆ ಊರುಗು ಪೂರ ಗೊತ್ತುಪ್ಪುನು ಇಂಚ. ನಾಣು ಗಿರಾಮ ದೈವದ ಪಾತ್ರಿ. 10 ವರ್ಷೊಡಿಂಚಿ ದರ್ಶನಗುಂತೊಂಬತ್ತಿನ ಜಕ್ಕಡ್ ಜವಣಿಯೆ. ತಿಂಗೊಲುಗು ದುಂಬು ಪೊಸ ಮದಿಮಾಯೆ. ತಿಂಗುಲಾನಗ ಪೊಸ ಮದಿಮಾಲು ನಾಲಿಗ್ ಬಲ್ಲದೆ ತುಂಡಲು. ಏರೆಗ ದಾಯಗ ಗೊತ್ತಿಜ್ಜಿ. ಸುರುಬೊಲ್ಲ ಏರ್ನಾನಿ ಗುತ್ತಿನಾರನ ಮಗಲಿನ ತೋಳ್ದಾಂಟಾನಗ ಅಲೆಮೇಯ್ಕ್ ಕೈಪಾಡಿಯಗೆ ಕೆಟ್ಟಪೋಯೆ ಹೋಕಾಲಾಯಗ್ ಸುದ್ದಿ ತೆರನ ಕರ್ತುಲು ಗ್ರಾಮ ಕೂಡಾದಿರು. ನಾನು ಪಾತ್ರಿ ಕೆಲಸೊಡ್ದು ಗೆತ್ತಬಾಡ್ದೆ. ಆಯಗ್ ಊರಜಲು ನುಪ್ಪು ನೀರು ಕೊರ್ರೆಬಲ್ಲಿ ತಾಕೀತು ಮಲ್ದಿರು. ಗಿರಾಮಗು ದೇವರ್ಲಕ್ಕಂತಿ ಕರ್ತುಲು. ನಸ್ರಾಣಿ ನಾಣುಗು ಆಂಕರತ್ತ ಪೊಸ ಪಣ್ಣನ ಅಡದುಲ ಇಂಚಿತ್ತಿ ನಾಸಿಗೆ ಕಟ್ಟುಂಚಿ ಬೇಲೆ ಮಲ್ತೆ. ಉರ್ಕುನೆತ್ತೆರದ ಆಂಕರ ಪಡ್ಡಾಯಿ ಕರೆಟ್ ಬೊಲ್ಲದಾನಿ ಇರುವೆರ್ ಲತ್ತು ಪೊಣ್ಣುಲು ಜೀವಗೆ ತೊಂದೆರು. ಏರು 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 ಕಾರಣ ಪಿರ್ಪಾವಡು ಪಿರ್ಪಾವಡೆ ನಾಣುಗು ಪರಿಯ ಕೊರ್ಪಾವಡು ತಪ್ಪು ಕಾಣಿಗೆ ಊರು ಸರ್ಕೆ ಗುರ್ಕಾರ್ಲು ಸಲ್ಮಂತಾತಿರು. ಗೀರಿ ಕಟ್ಟದಿ ಬರ್ಸದ ಬೊಲ್ಲ ತಿಂಗುಲುಡಿ ಏರಿನವು ಜತ್ತಿಜಿ. ಪೊಸಬಾರ ತಂಬಿಲ್ದಾನಿ ಸಾನೋಡು ತೀರ್ಮಾನಾವಡುಂದು ಕರ್ತುಲು ತಾಕೀತ್ ಮಲ್ದಿರು. ರಾಮೇ ಗಿರಾಮ ದೈವದ ಪೊಸ ಪಾತ್ರಿ. ಎಂಚ ನಾಣೋ ಮಲ್ತಿ ತಪ್ಪು ಒಪ್ಪುವತ್ತ ನೀತಿ ಕೆಟ್ಟಿ ಬೇಲೆ ಮಲ್ತ ದೈವ ದರ್ಶನಗು ನನ ಈ ಆವಯ ಆತೆ ಅತ್ತು ದೈವದ ನುಡಿಕ್ ಅಡ್ಡಬತ್ತೆ ನಾಣು ಪಾತಿರಿಯೆ. ದೈವದ ಚಾಕಿರಿಗು ಯಾನು ಬೋಡಾ ಬೊಡ್ ಚಾನ್ಪಿನೇನು ಮಾಯನೇ ತೀರ್ಮಾನ ಮಲ್ಪೊಲಿ ಆಂಡ ಬಾಕಿದೆಕ್ಕು ಒಂಚೂರು ತರ್ಲೆ. ಗುಲಾಬಿ ಒಲ್ಲಲು ಇಂಚು ಬಲ ಎಲ ಗುಲಾಬಿ ಈ ಪೊಣ್ಣುದಾಯ ಇಡೆ ಬತ್ತುಲು. ಅಜಲ್ದ ಗುರ್ಕಾರ್ಲೆಗ್ ತರೆ ಕಿರ್ಮು ನೊಡಾಂಡ್. ಗುಲಾಬಿ ತಿರ್ತಲ್ಲ ದಾದು ಪೂಜಾರಿನ ಮಗಲು. ಪೇಂಟೆದ ಮರ್ದಂಗಡಿ ಶಿಲ್ಪ ಮೆಡಿಕಲಡು ಬೇಲೆ ಮಲ್ಪುನಾಲ್. 20 ವರ್ಷದ ಜವಂದಿ ಪೊರ್ಲೆದಿ. ಅಲೆ ಇಲ್ಲಗಿನಿ ಪೊಸಬಾರ ತಂಬಿಲ್ದ ಮರ್ಯಾದಿ. ಸಾಣದ ಕಡಿಬಾಕಿಲಗ್ ಬತ್ತುಂತಿನ ಗುಲಾಬಿ ನೊಟ್ಟುಗು ನಾನೊರ್ತಿ ಪೊಣ್ಣು ಕರ್ತುಲೆ ಮಗಲು ಸೇವಂತಿ. ನಾಣು ಪಂಡೆ ದೈವದ ಕೊಡಿಯಡಿಟ್ ನಿಕುಲು ಇತ್ತಿನವೇನು ದೆಂಗ ಒಂದೆ ಪನಿ. ಗುಲಾಬಿ ಉಂತಿನವೂಲೆ ದೈವಗು ಅಡ್ಡಬೂರಿಯಲು. ದೈವಲ ಗಿರಾಮದ ಕುಲ್ಲ ಕೇನೋಡು ಕರಿವರ್ಷ ಕೊರೋನಾ ಕಬಿದಿಪ್ಪುನಗ ಊರುರ್ದ ಪಂಚಾಯತ್ ಆಫೀಸ್ಡ್ ಅರಿತಾರ ಈ ಕುರುಂಟು ಪಟ್ಟೊಂದಿತ್ತಿರ್ತ ಪತಂಬರ್ರೆ ಪೋಯಿನಲ್ಪಯಾನು ಕರ್ತುಲೆ ಮಗೆ ಚಂದ್ರೆಲ ಏರ ನನೊರಿಲ ಎನ ಮೇಯ್ಕ್ ಕೈಬಾಡಿಯರು. ಎಂಕುಲು ಬುಲಿತ್ತು ಬೊಬ್ಬೆ ದೀವನಗ ಈ ನಾಣಣ್ಣೆ ಪಾರ್ಬತ್ತಿರ್. ಚಂದ್ರನ್ಲ ನನೊರಿಯನ್ಲ ತೊರ್ತು ಗಿಡತ್ತಿರ್. ಆ ಕುಲು ಮಂದಾನಿ ಬೇತನೆ ಕತ ಕಟದು ಊರುಡು ಪನಂಬತ್ತಿರ್. ಅಂಚನೆ ಎನ್ನಲವಂತೆ ಉಂಡು ಪನ್ರೆ ಎಲ ಕತೆನೆ ಸೇವಂತಿಲ. ಕರ್ತುಲಿನ ಕಡೀರ ಮಗಲು ಇಂಜಿನಿಯರಿಂಗ್ ಕಾಲೇಜ್ಡ್ ಎಂಟೆಕ್ ಕಲ್ತೊಂದುಪ್ಪಿ ಸೇವಂತಿ ಪನೊಂಡೊಲು. ನಾಣಣ್ಣೆ ಗುತ್ತುಗು ಬತ್ತಿನದಗ ಎನಡದಾದನ ಕುಸಲ್ ಪಾತಿರಿಯರು. ಯಾನು ಬೂರ್ ಬೂರ್ದು ತೆಲ್ತಿನಂದು ಪಪ್ಪ ತೂಯರು ಜೋರ್ ನೆರಿಯರು. ಈತೆ ಬೊಕ್ಕದಲಾತಿಜಿ. ದೈವ ಮಲ್ರಾಯೆ ಕಡ್ತಲೆಗ್ ಕಣ್ಣು ಮುಟ್ಟಾದ ಹೂಂ ಕರ್ತೆ ಮಿತ್ತು ಮಿರ್ಲೋಕದಂಚಿ ಕೂಡಿ ಕಲತ್ತೊರ್ಮೆ ಮೋನೆ ಮೋನೆ ಕಣ್ಣ ಪರ್ತೆನು ಕಂತಾಯೆ. ಮೋನೆಲೆಡು ಕಣ್ಣಿತ್ತಜಿ. ಓದ್ದೆ ತಂಬಡ ದಡಿಮುಟ್ಟುಂಡು. ಉಡಿಯೇದಾಂತಿ ದರ್ಶನ ಎರೇರ ಕುಂಬರಿಯರು. ಓ ಓ ಓ ಸಾಣಾಜಾಲಡು ಪಂಬದೆ ಕರಿಯೇ ದೈವದ ಮಾನಿ ಭೂತಕಟ್ಟು ನಾಯಗ್ ದಿಮಿಕಿಟ್ಟ ದರ್ಶನ ದಡಿಮುಟ್ಟು ದರ್ಶನ ಗಗ್ಗರದೆಚ್ಚಿಯ ನೇಮದೆಚ್ಚಿಯ ತೆಂಬರೆಜ್ಜಿ ಬೀರ ಇಜ್ಜಿ ಅರದಲ ಇಜ್ಜಿ ಓಲುಂಡೆಣ್ಣೆ ಕಟ್ಟುಕಟ್ಲೆ ನೇಮ ನೆರಿದಾಂತೆನೆ ದೈವ ಒಸಯಾಣ ತಿರ್ತಲ್ಲ ದಾದ ಪೂಜಾರಿ ಸಂಸಾರ ದಾದ ಪೂಜಾರಿ ದೈವದ ಲೆಪ್ಪು ಬುಗ್ಗ ಬುಗ್ಗಂದು ಪೊತ್ತೊಂದುಂಡು ದಾದ ಪೂಜಾರನ ಉಡಲು ದೈವದ ನುಡಿಯಾಂಡು ಸಂಶಯನೇ ಸಂಕಪಾಸಾನಗೆ ಅಂಡೆದ ಬಾಯಿನಾಂಡ ಕಟ್ಟೋಲಿ ದೊಂಡೆದ ಬಾಯಿನ ಕಟ್ಟಿನೇರು ಪಾತಿರಿ ನಾಣೋ ಆ ದುಂಬುಬಲ ಎನ್ನ ಗಿರಾಮೋಗು ದಾನೆ ಪನ್ಪಿನಕುಲು ಕೇಣುನಕುಲು ದಾಂತೆ ಪೋಯಿರಾ ಒಂಜಿ ಪೂತದ ಇಟ್ಟು ಪುರ್ಪ ಅರಲಡು ಇಂದು ತೂಯಿನಕುಲು ಪೂರ ಕಿನ್ಕುನತ್ತು ಅವು ಸೇರ್ನಡೆಗೇ ಸೇರೋಡು ಮಲ್ಲತ್ತು ಆಯಿನವು ಆದು ಪೋಂಡು ಗಿರಾಮ ಸರ್ವೇರು ಎನ್ನ ಸಂಸಾರ ಬಲತ್ತ ಕೈ ಪೊತ್ತಾಂಡ ದತ್ತ ಕೈ ಬುರಿಪೋಂಡು ಅನ್ನೆಯ ಮಲ್ತಿನಕಲಿಗ್ ಮಾಯೊಡಿಯಾನ ಬುದ್ಧಿ ಕಲ್ಪಾವೆ ಅಕ್ಲಾಸ ಬುಡೊಡ್ಚಿ ದಾದ ಪೂಜಾರಿ ಈ ಇನಿ ಗಿರಾಮ ಒತ್ತಟ್ಟು ಮಲ್ತು ಕೊರ್ತಿಂಚಿ ತಂಬಿಲ್ದ ಸೇವೆ ಸಂತೋಷ ಮಲ್ತನ್ವೆ ಸತ್ಯದ ಗಂಧ ಸಾಯದ ನುಡಿಕೊರ್ಪೆ ಎನ್ನ ಸಂಸಾರದ ಕೊಡಿಕ್ ವಾತರತ್ತ ದೋಸಲ ತಟ್ಟಂದಿನಂಚ ಬೆರಿ ಬುಡಂದೆ ಕಾಪುವೆ ಇಂದ ಪತ್ತು ಬಟ್ಟಲ್ದ ಗಂಧ ದಾದ ಪೂಜಾರಿ ಅಡ್ಡ ಬುರಿಯೆ ತಂಬಡಗು ಕೋಲು ಬೂರ್ಂಡು ಓದ್ಯದಕುಲು ಉರ್ತಿರು ತಾಸೆ ಸಮ್ಮೆಲ ಜಡುಂಕು ಟ್ರರ್ರಂದು ಮೆಯ್ಯೆಚ್ಚಿ ಒಸಯಾಂಡು.
ಶ್ರೋತೃಲೆ, ಇದ ಮುಟ್ಟ ಮುದ್ದು ಮೂಡುಬೆಳ್ಳೆ ಮೆರೆಡ್ದು ಪೊಸಬಾರ ತಂಬಿಲ ಪನ್ಪಿ ಎಲ್ಯ ಕತೆ ಕೇಂಡರು. ಉಂದು ಇನಿತ್ತ ತುಳು ಕಾರ್ಯಕ್ರಮ. ನನ್ನೊರ ತಿಕ್ಕಗ ಸೊಲ್ಮೆಲು ಶ್ರೋತೃಲೆ.
ಡೆನ್ನ ಡೆನ್ನ.